ಕಾಮಧೇನಹಳ್ಳಿ ಸತ್ಯಮ್ಮದೇವಿಗೆ ಶರನ್ನವರಾತ್ರಿ ಪೂಜೆ. ಕೋಲಾರ ತಾಲೂಕಿನ ಕಾಮಧೇನಹಳ್ಳಿಯ ಶ್ರೀ ಮಾತೆ ಆದಿಶಕ್ತಿ ಸತ್ಯಮ್ಮದೇವಿ ದೇವಾಲಯದಲ್ಲಿ ಶರನ್ನವರಾತ್ರಿ ಅಂಗವಾಗಿ ಅದ್ದೂರಿ ಪೂಜೆ ನಡೆಯಿತು. ನವರಾತ್ರಿ ಕೊನೆ ದಿನವಾದ ಮಂಗಳವಾರ ಚಿನ್ನಾಪುರ, ಯಲವಾರ, ಮಾರ್ಜನಹಳ್ಳಿ, ಕುತಾಂಡಹಳ್ಳಿ, ವರ್ದಿನಹಳ್ಳಿ ಸೇರಿದಂತೆ ಆರು ಗ್ರಾಮಗಳ ಜನತೆ ಪೂಜೆಯಲ್ಲಿ ಭಾಗವಹಿಸಿದ್ರು. ಉತ್ಸವ ಮೂರ್ತಿ ಮೆರವಣಿಗೆ ನಡೆಯಿತು. ಅನಾದಿ ಕಾಲದಿಂದಲೂ ಗ್ರಾಮಸ್ಥರು ಸತ್ಯಮ್ಮನ ಪೂಜೆ ಮಾಡುತ್ತಿದ್ದು ಬೇಡಿದ ವರ ಕೊಡುವಳೆಂದು ಪ್ರತೀತಿ ಇದೆ. ಮಕ್ಕಳಾಗದ ಮಹಿಳೆಯರು ದೇವಾಲಯದಲ್ಲಿ ಐದು ಅಮಾವಾಸ್ಯೆ ಪೂಜೆ ಮಾಡಿದರೆ ಮಕ್ಕಳು ಆಗುತ್ತಾರೆ ಎಂಬ ಭಕ್ತರು ನಂಬುತ್ತಿದ್ದು ಹಲವರಿಗೆ ಮಕ್ಕಳಾಗಿವೆ ಎಂಬ ನಿದರ್ಶನವೂ ಇದೆ ಎಂದು ಮುಖಂಡ ಬಾಬು ಮೌನಿ ತಿಳಿಸಿದರು.
ಅವೆರಡು ಅಲ್ಲಿ ಬಂದಿದ್ದಾರೆ.
ಮರುತಯೇನಾವರ್ಧಯन्ति ಶತಮೇನ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಕ್ಷತ್ರಸ್ಯ ರಾಜಾ ವರುಣೋತಿ ರಾಜಃ ನಕ್ಷತ್ರಾನಾಗಂ ಶತದ್ವತಿಷ್ಠಃ ತೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ನವೋ ನವೋ ಭವತಿ ನವೋ ನವ ಇತಿ ನವಃ ನವಃ ಭವತಿ ಜಾಯಮಾನಃ ಜಾಯಮಾನೋನ್ನಾ ಅನ್ನಾಂ ಕೇತುಃ ಕೇತುರುಷಸಾ ಉಷಸಾ ಮೇತಿ ಮೇತ್ಯಗ್ರೇ ಅಗ್ರೇತ್ಯಗ್ರೇ ಭಾಗಂ ದೇವೇಭ್ಯಃ ದೇವೇಭ್ಯೋ ವಿ ವಿದಧಾತಿ ದಧಾತ್ಯಾಯನ್ ಆಯನ್ ಪ್ರ ಆಯನ್ನಿತ್ಯಾಯನ್ ಪ್ರಚಂದ್ರಮಾಃ ಚಂದ್ರಮಾಸ್ತ.
मानं भवति शतायुः पुरुषस्येन्द्रिय आयुष्येवेन्द्रिये प्रतितिष्ठति।
ದಸರಾ ಪ್ರಾರಂಭವಾದಾಗಿಂದ ಸುಮಾರು ಒಂಬತ್ತು ಗ್ರಾಮಗಳಿಂದ ಪ್ರತಿದಿನ ಒಂದೊಂದು ಗ್ರಾಮದ ರೀತಿಯಲ್ಲಿ ದೇವಿಗೆ ವಿಶೇಷ ಅಲಂಕಾರಗಳನ್ನು ಮಾಡಿ ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಚಿನ್ನಾಪುರ, ಯಳಚೀಪುರ, ಯಲವಾರ, ಹೂವಂಡಹಳ್ಳಿ, ಮಾರ್ಜೇನಹಳ್ಳಿ, ಪಾರೇಹೊಸಹಳ್ಳಿ, ಕೂತಾಂಡಹಳ್ಳಿ, ವರ್ಧೇನಹಳ್ಳಿ. ಈ ಇವತ್ತು ಕೊನೆಯ ದಿವಸ ಕಾಮಧೇನಹಳ್ಳಿ ಗ್ರಾಮದಿಂದ ಈ ಒಂದು ದೇವಿಗೆ ಒಂದೊಂದು ಅಲಂಕಾರ, ವಿಶೇಷ ರೀತಿಯಾದಂಥ ಅಲಂಕಾರಗಳನ್ನು ಮಾಡಿದ್ದೇವೆ. ಈ ದಿವಸ ಕೊನೆಯ ದಿವಸ, ಇವತ್ತು ಒಂಬತ್ತನೇ ದಿವಸ ಆ ತಾಯಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರಗಳನ್ನು ಮಾಡಿ ಇವತ್ತು ಪುಷ್ಪ ಅಲಂಕಾರ ಮಾಡಿದರೆ ತಾಯಿ ವಿಜೃಂಭಣೆಯಿಂದ ಇವತ್ತು ಎಲ್ಲರೂ ದರ್ಶನ ಮಾಡ್ಕೊಂಡಿದ್ರು. ಜೊತೆಗೆ ಆ ತಾಯಿಯ ಒಂದು ಉತ್ಸವ ಮೂರ್ತಿಯನ್ನು ತೇರಲ್ಲಿ ಕೂರಿಸಿ ದೇ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿ ಇವತ್ತು ಪೂಜಾ ಕೈಂಕರ್ಯಗಳು ಪೂರ್ಣ ಆಗಿದೆ. ಈ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಅನೇಕ ಜನರಿಗೆ ಗೊತ್ತಿದೆ, ಅನೇಕ ಭಕ್ತಾದಿಗಳು ದೇವಸ್ಥಾನಕ್ಕಿದ್ದಾರೆ, ಎಲ್ಲರೂ ಬಂದು ಹೋಗಿದ್ದಾರೆ.
ಮಹಿಮೆ ಹೇಳಿ ಸರ್. ದೇವಿದು ಮಹಿ ಮಹಿಮೆ ಹೇಳಿ.
ಈ ದೇವಿ ಅನಾದಿ ಕಾಲದಿಂದ ಇರ್ತಕ್ಕಂಥದ್ದು. ಇದು ಯಾವ ಕಾಲದಲ್ಲಿ ಇಲ್ಲಿ ಪ್ರಾರಂಭ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಅನಾದಿ ಕಾಲದಿಂದ ತುಂಬ ಚಿಕ್ಕದಾಗಿ ಗುಡಿ ಇತ್ತು. ಆನಂತರ ಇದನ್ನ ಗ್ರಾಮಸ್ಥರೆಲ್ಲ ಸೇರಿ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದ್ದೀವಿ. ಈ ದೇವಸ್ಥಾನ ಇಲ್ಲಿ ಬಂದು ಈ ಅಮ್ಮನಿಗೆ ಬೇಡ್ಕೊಂಡಂಥವ್ರಿಗೆ ಬಹಳಷ್ಟು ವಿಶೇಷವಾಗಿ ಆ ತಾಯಿ ಆಶೀರ್ವಾದ ಇದೆ. ಒಂದು ಬೇಡಿದ ವರವನ್ನು ಕೊಡ್ತಾಳೆ ಆ ತಾಯಿ ಸತ್ಯಮ್ಮ.
ಮಕ್ಕಳಿಲ್ದವ್ರಿಗೆ ಮಕ್ಕಳಾಗ
ಜೊತೆಗೆ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಐದು ಅಮಾವಾಸ್ಯೆಯಲ್ಲಿ ಆ ತಾಯಿಯ ಪೂಜೆ ಮಾಡಿಕೊಂಡು ಆ ಒಂದು ಅಭಿಷೇಕವನ್ನು ಪಡ್ಕೊಂಡು ಹೋದರೆ ಅಂಥವ್ರಿಗೆ ಇಲ್ಲಿ ವಿಶೇಷವಾಗಿ ಬಂದವರು ಎಲ್ರಿಗೂ ಇಲ್ಲಿ ಮಕ್ಕಳಾಗಿರ್ತಕ್ಕಂಥದ್ದು ಅನೇಕ ನಿದರ್ಶನಗಳು ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ರಿಗೂ ಗೊತ್ತಿದೆ.
ಒಂದು ಶತಮಾನಗಳಿಂದ ಇರ್ತಕ್ಕಂಥ ದೇವಾಲಯ.
ಶತಮಾನಗಳಿಂದ ಇರ್ತಕ್ಕಂಥ ಅನಾದಿ ಕಾಲದ ದೇವಾಲಯ.
ಸ್ವಾಮೀಜಿ, ಮತ್ತೆ ಒಂಬತ್ತು ದಿವಸ ಇತ್ತಲ್ಲ ಅಲಂಕಾರಕ್ಕೆ, ಒಂಬತ್ತು ದಿವಸ ಅದ್ರ ಬಗ್ಗೆ.
ಆಮೇಲೆ ಅಲಂಕಾರಗಳು ಮತ್ತೆ ಮಹತ್ವಗಳು.
ಅಲ್ಲ, ಪ್ರ ಫಸ್ಟ್ ದಿವಸ ಬಂದು ಹಣ್ಣಿನ ಅಲಂಕಾರ, ಎರಡನೇ ದಿವಸ ಬಂದು
ಅರಿಶಿಣ,
ಅರಿಶಿನ ಅಲಂಕಾರ, ಮೂರನೇ ದಿವಸ ಗಂಧ, ನಾಲ್ಕನೇ ದಿವಸ ತರಕಾರಿ, ಐದನೇ ದಿವಸ ಬಂದು ವೀಳ್ಯದೆಲೆ ಅಲಂಕಾರ, ಆರನೇ ದಿವಸ ಬಂದು
ವೀಳ್ಯದೆಲೆ, ಮಲ್ಲಿಗೆ,
ಹಾಂ ಮಲ್ಲಿಗೆ ಅಲಂಕಾರ, ಏಳನೇ ದಿವಸ ಬಂದು
ವೀಣೆ.
ಸರಸ್ವತಿ ಅಲಂಕಾರ, ಎಂಟನೇ ದಿವಸ ಬಂದು ಅಮ್ಮನವ್ರಿಗೆ ಇದು ಸರಸ್ವತಿ ಆಯಿತು.
ಸರಸ್ವತಿ ನಿನ್ನೆ ಆಯ್ತು, ಇವತ್ತು ವಿಶೇಷ.
ವಿಶೇಷ ಒಂಬತ್ತನೇ ದಿವಸ ಹೂವಿನ ಅಲಂಕಾರ. ತುಂಬ ಚೆನ್ನಾಗಿ ನಡೆದಿದ್ದು, ನಮ್ಮ ಅಣ್ಣ ಅವರಿಂದ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಎಲ್ಲ ಒಂಬತ್ತು ಗ್ರಾಮಸ್ಥರು ಸೇರಿ ಒಂಬತ್ತು ದಿವಸ ಪೂಜೆಗಳು ನೆರವೇರಿಸ್ಕೊಟ್ರು.
ಗ್ರಾಮಸ್ಥರು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ನಾಳೆ ಶನಿವಾರ.
ಹ್ಮ್.